ಇಲ್ಲ, ನನಗೆ ಯಾವಾಗಲೂ ನಾನು ನಾನು ನೋಡಿ ಬಂದ ಸಿನಿಮಾಗಳನ್ನ ನಾನು ಎಷ್ಟೊಂದು ನೆನಪಿಸ್ಕೋತಾ ಇರ್ತೀನಿ. ಅದು ಅಣ್ಣವ್ರ ಸಿನಿಮಾಗಳಾಗ್ಲಿ, ಅನಂತ್ನಾಗ್ ಅವ್ರ ಸಿನಿಮಾಗಳಾಗ್ಲಿ, ವಿಷ್ಣು ಸರ್ ಸಿನಿಮಾಗಳಾಗ್ಲಿ, ಯಾವತ್ತಿನ ಎಲ್ಲ ಸ್ಟಾರ್ಗಳು ಮಿಡಲ್ ಕ್ಲಾಸ್ ಸಿನಿಮಾಗಳನ್ನ ತುಂಬಾ ಮಾಡ್ತಾ ಇದ್ರು. ನಾ ಹೇಳ್ತಿರೋದು, ನಾವೇನೇ ಈಗ ನಾವೇ ಕಮರ್ಷಿಯಲ್ ಸಿನಿಮಾ ಅಂತ ಏನು ಹೀರೋಯಿಸಮ್ ಅಂತ ಏನು ಸಿನಿಮಾಗಳು ಕರಿತೀವಲ್ಲ, ಅದನ್ನು ಮಾಡ್ತಾ ಇದ್ರು, ಇದನ್ನು ಮಾಡ್ತಾ ಇದ್ರು. ಇವಾಗ ನಾನು ಈಗ ನಮ್ ನನ್ನ ಮುಂದಿನ ಸಿನಿಮಾಗಳು ಜನ ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೆ, ಒಬ್ಬ ಗ್ಯಾಂಗ್ಸ್ಟರ್ ಆಗಿನೋ ಇನ್ನೊಂದು ಆ ಥರದ ಸಿನಿಮಾಗಳನ್ನು ನಾನು ಮಾಡಬೇಕು, ನಾನು ಮಾಡ್ತಾ ಇರ್ತೀನಿ. ಅಟ್ the same time ಕುಟುಂಬಗಳೆಲ್ಲ ಕೂತು ನೋಡುವಂತಹ ಮಿಡಲ್ ಒಂದು ಮಿಡಲ್ ಕ್ಲಾಸ್ ಸಿನಿಮಾಗಳು ಬೇಕದಲ್ವಾ? ಮಿಡಲ್ ಕ್ಲಾಸ್ ಎಂಟರ್ಟೈನರ್ಸ್ ಬೇಕು, ನಮ್ಮ ಬದುಕಿಗೆ ತುಂಬಾ ಹತ್ತಿರ ಆಗೋ ಸಿನಿಮಾಗಳು ಬೇಕು. ಆ, ಅದನ್ನೆಲ್ಲ ಮುಂಚೆ ಮಾಡ್ತಾ ಇದ್ರು. ಎಲ್ಲಾ ಥರದ ಸಿನಿಮಾಗಳು ಬರ್ತಾ ಇತ್ತು ಅಂಡ್ ಎಲ್ಲದಕ್ಕೂ ಆಡಿಯನ್ಸ್ ಇದಾರಲ್ಲ, ಸೊ ಅವರನ್ನ ನಾವು ಕಳ್ಕೋಬಾರ್ದು. ಹಾಗಾಗಿ ಆ ಥರದೊಂದು ಪ್ರಯತ್ನ. And at the same time ನನಗೆ ಪರ್ಸನಲ್ ಆಗಿ ನನ್ನ ಬದುಕನ್ನ ರೀವಿಸಿಟ್ ಮಾಡುವಂತ ಒಂದು ಕೆಲಸ ಆಗುತ್ತೆ ಅದರಲ್ಲಿ, ಆ ಥರದ ಸಿನಿಮಾಗಳು ಮಾಡಿದಾಗ. ಹಂಗಾಗಿ ಇಷ್ಟ ಆಗುತ್ತೆ.